ತರಬೇತಿ ಪೂರ್ಣಗೊಳಿಸಿದ ಗಡಿ ಭದ್ರತಾ ಪಡೆಯ 323 ಯೋಧರ ನಿರ್ಗಮನ ಪಥಸಂಚಲನ ಬೆಂಗಳೂರಿನ ಬಿಎಸ್ಎಫ್ನ ಎಸ್ಸಿ ತರಬೇತಿ ಕೇಂದ್ರದಲ್ಲಿಂದು ನಡೆಯಿತು. ಬಿಎಸ್ಎಫ್ನ ರಾಯ್ಪುರದ ವಿಶೇಷ ಕಾರ್ಯಾಚರಣೆಯ ಹೆಚ್ಚುವರಿ ಮಹಾನಿರ್ದೇಶಕ ಸೆವಾಂಗ್ ನ್ಯಾಮ್ಗೆಲ್ ಅವರು ಪ್ರಶಿಕ್ಷಣಾರ್ಥಿಗಳಿಂದ ಗೌರವ ವಂದನೆ ಸ್ವೀಕರಿಸಿದರು. ಭೂಸೇನೆ, ವಾಯುಸೇನೆಯ ಹಿರಿಯ ಅಧಿಕಾರಿಗಳು, ಪ್ರಶಿಕ್ಷಣಾರ್ಥಿಗಳ ಪೋಷಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
सेवा में एक अद्भुत बल है। प्लाटून मुखर्जी महोदय को सम्मान।
ಹೆಚ್ಚುವರಿ ಮಹಾನಿರ್ದೇಶಕ ಸೆವಾಂಗ್ ನ್ಯಾಮ್ಗೆಲ್ ಅವರು ಉತ್ತಮ ಪ್ರದರ್ಶನ ನೀಡಿ ಸಾಧನೆಗೈದ ಪ್ರಶಿಕ್ಷಣಾರ್ಥಿಗಳಿಗೆ ಪದಕಗಳನ್ನು ವಿತರಣೆ ಮಾಡಿದರು. ಇದೇ ವೇಳೆ ಪ್ರಶಿಕ್ಷಣಾರ್ಥಿಗಳು ನಡೆಸಿಕೊಟ್ಟ ವಿವಿಧ ತಾಲೀಮು, ದೈಹಿಕ ಕಸರತ್ತು, ಕರಾಟೆ ನೆರೆದಿದ್ದವರ ಗಮನ ಸೆಳೆಯಿತು. ಅಲ್ಲದೆ ಸಿಖ್ ಸಮುದಾಯ ಕುರಿತ ನೃತ್ಯ ಪ್ರದರ್ಶನ ಎಲ್ಲರನ್ನೂ ರಂಜಿಸಿತು. ಇದೇ ಸಂದರ್ಭದಲ್ಲಿ ತರಬೇತಿ ಪೂರ್ಣಗೊಳಿಸಿದ ಪ್ರಶಿಕ್ಷಣಾರ್ಥಿಗಳು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಬಳಿಕ ಸೆವಾಂಗ್ ನ್ಯಾಮ್ಗೆಲ್ ಯೋಧರ ಪರಿಶ್ರಮ ಗಡಿ ಕಾಯುವ ಕಾರ್ಯಕ್ಕೆ ವಿನಿಯೋಗಿಸಬೇಕು, ಶತ್ರುಗಳಿಂದ ದೇಶವನ್ನು ರಕ್ಷಿಸಬೇಕಿದೆ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಗಡಿ ಕಾಯುವ ಕೆಲಸಕ್ಕೆ ಪ್ರಶಿಕ್ಷಣಾರ್ಥಿಗಳನ್ನು ನಿಯೋಜನೆ ಮಾಡಲಾಗುತ್ತದೆ.
You witnessed the passing out of 323
ವಿಷಮ ಪರಿಸ್ಥಿತಿಯಲ್ಲಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇರುತ್ತದೆ.
recruits from this training center.
ಗಡಿ ಕಾಯುವುದು ಸುಲಭದ ಕೆಲಸವಲ್ಲ.
Total 997 trainees have joined this training center.
ನೀವು ತರಬೇತಿ ಪಡೆದು ಸಜ್ಜಾಗಿದ್ದೀರಿ. ನಿಮ್ಮ ಶಕ್ತಿ ಗಡಿಯಲ್ಲಿ ಪ್ರದರ್ಶಿಸಿ.
They all over the country and they will be joining their respective battalions in
ಈಗಾಗಲೇ ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ್ ಮೂಲಕ ನಮ್ಮ ಬಲ ಪ್ರದರ್ಶಿಸಿದ್ದೇವೆ. ಮುಂದೆಯೂ ತಕ್ಕ ಉತ್ತರ ಕೊಡಬೇಕಾಗುತ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಜ್ಜಾಗಬೇಕಾಗುತ್ತದೆ ಎಂದು ಕರೆ ನೀಡಿದರು.
all over the border.